ಚುಚ್ಚೋದ ನೀ ಚುಚ್ಚೋದ ಬ್ಯಾಡ ಬ್ಯಾಡ ತಿಂತಿ ಹಂಗ ಗಪ್ ಗಪ್ ತಿಂತಿ. ನಾವಲ್ಲ ನಾವಲ್ಲ ಬ್ಯಾಡ ನಾವ್ ಅಲ್ಲೇ ನೋಡ್ಕೊಡಲ್ಲ. ಹೈಲೈಟ್ ಹೈಲೈಟ್ ಹಾಕೊಂಡು ಎಲ್ಲರಿಗೂ happy Diwali my dear friends. So hey guys, welcome back to my YouTube channel. ನೀವು ನೋಡತ್ತೀರಿ Vikas Maskale Vlogs. ಇವತ್ತಿನ ವ್ಲಾಗು ಟೈಮ್ ವೇಸ್ಟ್ ಮಾಡಲ್ದೇನೆ ನೋಡೋರ್ ಬರ್ರಿ, ಏನದ ಅಂತೇಳಿ ನಿಮ್ಮ ವ್ಲಾಗ್ನಾಗೆ ಖುನಾಯ್ತದ. ಸೊ ಫುಲ್ ನೋಡಿ. ನಂಗೆ ಹಾಕ್ಲಕ್ ಬರತ್ತು, ನೀ ಹಾಕಲತ್ತಿ ನಂಗೆ.
ಕಲ್ತರೆ ಎಲ್ಲ ಬರ್ತದ.
ಏ
ಕಲಿಬೇಕು. ಎಲ್ಲಾರ ದೂರ ಏನಾರ ಇದ್ದರ್ ಮಾಡೋದು ಹಾಕದು ಮಾಡೋದು ಆಯ್ತದ.
ಹಾ
ಕಡಿ ಅದು ಕೈಲಿ ಗೋಲ್ ಹಾಕ್ ಚಂದ.
ನೀ ತೋಲ್ ಭಾರಿ ಹಾಕಿದಿ ಮಾತ್ರ.
ನಾ ಅಂದ್ರ ತಾಕತ್ತಿಲ್ ಕಡಿಂದ ಹಾಕದ. ಏನ್ ಸಣ್ಣ ಹಾ
ನಾ ಸಣ್ಣವಿದ್ದೆ, ಮಂದ್ಯಾಕ ಮಾಡಿಸ್ಬೇಕು ಇಂಥದೆಲ್ಲ ನನ್ನ ಕೈಲಿ.
ಈಗಿನ ಹಿಡ್ದು ಮಾಡ್ಕೊತ ಹೋದ್ರ ನಾಳಿನ ದಿನ ಯಾರು ಕೊಡಲ್ ಹೋದ್ರ ಬಿ ಮಾಡ್ಕೊಂಡ್ ಉಣ್ತ ಅಂಬ ತಾಕತ್ ಇರ್ತದ ಮನುಷ್ಯನ್ ಬಲ್ಲಿ. ಎಲ್ಲಿ ಹೋದ್ರ ಬಿ ಏನೋ ಒಬ್ರಿಗೆ ನೋಡಲ್ಲ.
ನಂಗೆ ಯಾರು ಕೊಡಲ್ಲ ಅಂತಾರ.
ಏ ಸರಿ ಅಂತ ಮಂದಿ ಬಲ್ಲಿಂದ ತಿಂತಿ. ಒಂದ್ ಸಾರಿ ಇಲ್ಲ ಒಂದ್ ಸಾರಿ ನೀ ಬಿ ಕುಡಿಯಬೇಕಾಯ್ತದ.
ಎಸ್
10 ಸಾರಿ ಅವ್ರ ಬಲ್ ತಿಂದ್ರು. ತಗೊಂಡ್ ಬರ್ತಾ. ಚಂದ ಅದನ?
ಚಂದದ.
ಈಕ ಕೈ ಕೆಸರಾದ್ರೆ ಬಾಯಿಗೆ ಮೊಸರು ಅಂತ ನನ್ನ ಕೈ ನೈಲತ್ತಿತ್ ಮಗ.
ನಿಂಗೆ ಕೈನೇ ಇಲ್ಲತ್ತಿತ್ತು.
ಅದ್ರ ಕಡೆ ನೀನು ಜರ ಮಾಡು ಅಂದು. ಅವ್ರಿಬ್ಬರು ಬರ್ಲಕ್ರ ಬರ್ಲ, ಅವ್ರು ತಿಂಬಲ್ಲ ಅಂದ್ರ ಅವ್ರಿಗೆ ತಿನ್ಲಕ್ ಬಿ ಕೊಡಲ್ಲ, ನಿಂಗೆ ಬಿ ಕೊಡಲ್ಲ ನೋಡು ಹಾಕ್ಲತ್ತಿಲ್ ಖರೆ ಅಂದ್ರ.
ಯಾಕನ ತಿಂಬಲ್ ಬಿ ತೊ ಇದು ಘಟ್ಟದ ನೋಡ್.
ಚಂದ ಕೂಡ್ಸದಕ್ಕ
ದೀಪಾವಳಿ ಬಂದ್ರೆ ಇಟ್ಟೆ. ದೀಪಾವಳಿ ದಸರಿ ಬಂದ್ರೆ ಜೀವ ದಸ್ ಅಂತ ನೋಡಕ ನಂತ.
ಯಾಕ
ಯಾನದಲ್ಲತ್ತಿದಿ ದಸರಿ ಬಂತಂದ್ರ ಅರಿವಿ ಹೋಗಿ, ದೀಪಾವಳಿ ಬಂತಂದ್ರ ಅದು ಮಾಡಿ ಇದು ಮಾಡಿ
ಯಾನ್ ಅಂತಗನ ಮಾಡತ್ತಿರೋ ಮಗ.
ಹಂಗೇನು
ಮಾಡದೆ ತಾಕತ್ತು. ಈ ದಿನರಾಗೆ ಸುಖಲಿಂದ ತಿನ್ಬೇಕು ಅಂತ ಏಟದ ಹೊಟ್ಟೆ ಏಟ್ ಖುಷಿಲಿಂದ ತಿನ್ಬೇಕು. ಇಟ್ಟೆ ಮಾಡ್ಕೊಂಡು
ತಿಂಬ.
ತನ್ನ ಬಲಿ ಏಟದ ಓಟೆ ಮಾಡ್ಕೊಂಡು ಖುಷಿಲಿಂದ ಇರ್ಬೇಕು.
ಸಣ್ಣವ್ರಿದ್ದರೆ ಚಂದ್ರ, ದೊಡ್ಡರ ಆಗ್ಬಾರ್ದು. ಅದು ಮಾಡ್ಯಾಕ ಇದು ಮಾಡ್ಯಾಕ ಅಂತ ಹೇಳ್ತಿದ್ದೀರಿ ಸಣ್ಣಂದಾಗ.
ಈಗೆಲ್ಲ ಹೊರಗೆ ತಿಂದು ಹೊಂಟಿದೇವಲ್ಲ, ಅದ್ರ ಕಡೆ ಹೋಗಲ್ಲ.
ಹೊರಗಿಂದು ಚಂದ ಇರಲ್ಲ, ಹೊರಗಿಂದ ತಿನ್ಬಾರ್ದು ಅಂತ ಹೇಳ್ತಾ. ಅದ್ರ ಕಡೆಯಿಂದ ಯಾವ್ದು ಭೀ ಮೈಗೆ ಚಂದ ಇರಲ್ಲ ಮಗ ಹೊರಗಿಂದ. ಏಟ್ ಆದಟ್ಟೆ ಮನೆಗಿಂದ ಚಂದ ಮಾಡಿ ಉಣ್ಬೇಕು, ತಿನ್ಬೇಕು.
ಮದಿರ ಮಾಡ್ರಿ ಯಾರು ಸಿಗ್ಲಕ್ರ ಸಿಗ್ತಾವ, ತಂದು ಸಸಿರ ಹಾಕ್ತಾಳ, ನಮ್ಗೆ ಆಗಲ್ಲ ಹೋಗೋದು.
ನೋಡ್ಕೋರಿ ಮಗ, ಈಗಿನ ಕಾಲಕ್ಕೆ ಯಾರು ನೆಟಸ್ತಾನ ನೋಡ್ ಮದಿ ಮಾಡಾಕ ಎಲ್ಲಿ ಯಾವ ಹುಡುಗಿಯರು. ಮತ್ ನೀವೇ ಮಾಡಿರಿ ಅಂತಕಿಗೆ ನೀವೇ ಸಲ್ಲರಂದ್ರಿ ಎಲ್ಲಿಂದು. ನೀವು ನೀವು ನೋಡ್ಕೋಬೇಕು, ನೀವು ನೀವು ಮಾಡ್ಕೋಬೇಕು. ಈಗಿನ ಕಾಲನೇ ಹಂಗೆ ಬಂದು.
ಈಗ ಹೇಳಿದಿಲ್ಲ ಈಗ ನೀ.
ನೋಡಂದ್ರ ನೆಟಸ್ತಾನ ನೋಡ್ ಮಾಡ್ತಾ ಮತ್ತ.
ನೋಡಕ್ರ ನೋಡು.
ಕಾಸಿಲ್ದ್ರ ಇದು ಈ ಕಡೆ ಎಳಿಲೆ ಮತ್ತ.
ಈ ಕೈ ತೆಕ್ಕೋ, ಇದು ಯಾಕೆ ಇಕ್ಕಿವಿ ಎಲ್ಲ ಯಾಕೆ ಇಕ್ಕಿ ತೆಗಿ.
ಅವು ಬಿ ತೆಗಿರ್ತಾವ.
ಇಕ ಒಯ್ಯು ಕರಿ ಹೋಗು. ಆ ಕಡೆ ಎಳಿ.
ಇದೇನ್ ಬೆಳಗ್ ಹಾಕಿದಿ? ಈಟ್ ಲೈಟಿಂಗ್ ಬೆಳಗದ ಮಗ, ನಿನ್ನ ಕಾಣಿಸಲ್ದು.
ಕಾಣಲ್ಲದ, ಹಂಗೆ ಇರ್ತದ.
ಇದತ್ತ ಎಳ್ಕೊನಿ ಅದಕ್ ಇದು ಎತ್ತ ಎಳ ಹಳ್ಳ ಆ ಕಡೆ ಹಿಡಿ. ಯಾಕ?
ತಂದೆ ಮಾಡ್ಲತ್ತೀರಿ.
ಏನ್ ಮಾಡಿ ನಂದಿ ಬಿದ್ದೇವನಿ ಹಾಕ್ಲತ್ತಾರ, ಕಳ ಕಳಲತ್ತದ. ಅವ್ರಿಬ್ಬರು ಹೋದ್ರು ಪಾಪ ಮಗನೇ ಹಾಕ್ಲತ್ತಾರ ಅಂತ ಹೇಳಿ.
ರೊಕ್ಕ ಕೊಟ್ಟೆ ತಂದಿರಲ್ಲ, ಈಗ ಅದ್ರ ಕಡೆಯಿಂದ ದುಡಿಸ್ಲತ್ತೀರಿ.
ಹಾ.
ಈಗ ಹಿನೇ ಎಸಾಯ್ತಾವ, ಇನ್ನೊಂದು ನಾಲ್ಕೈದು ಡಿಬ್ಬಿರ ಆಯ್ತಾವ.
ಹಾ, ಆಯ್ತು. ನಾಲ್ಕೈದು ಡಬ್ಬಿನೇ ನಾವು ಓಸ್ ಹಾಕಿದ ಮಗ.
ತೋಲ್ ಚಂದ ಹಾಕಿದೆ ನೋಡು, ಕಾಣತಾವ.
ಯಾಕಾಯ್ತು? ಚಂದ ಬಣ್ಣ ಇರಲ್ಲ.
ಈಗ ಹ್ಯಾಂಗ?
ಪ್ರೀತಿ ಎಲ್ಲಿತ್ತು ಅಲ್ಲಿ ಸಹಿ ಆಯ್ತಾವ. ಹಿಡಿ. ಪ್ರೀತಿ ಇಟ್ಟು ಹಾಕ್ ಜರ, ನಮ್ಮ ಮಮ್ಮಿ ಹಾಕಂದಳಲ್ಲಪ್ಪ ನಮ್ಮ ಅಕ್ಕ. ಚಂದ ಹಾಕರಿ ಅಂತ ಹೇಳಿ ಜರ ಮಾಯದಿಂದ ಹಾಕವ್, ಏಟ್ ರುಚಿ ಆಯ್ತಾವ ನೋಡು.
ಆಯ್ತು, ಈಗ ಆವಾಜ್ ಹೊಂಟತಿದ್ದು. ಬರೋಬ್ಬರ ಬರೋಬ್ಬರ ಆಗಿಲ್ಲ.
ಬರಬರಿ ಆಗ್ಯದ ಮಗ.
ಯಾಕೆ ಹಿಂಗೆ ಮಾತೆಲ್ಲ ಹಿಟ್ಟು?
ನೀರ್ ಹಚ್ಕೊಂಡ್ ಬಂದಿದಾರ ತಡೆ ಕೈ ಇದೆ, ಅದ್ರ ಕಡೆ ನಂಗೆ.
ಯಾರು ಎತ್ತಕ್ ಹೋಗಲ್ಲಪ್ಪ, ಅವ್ರ ಇವ್ರ ಗಡಿ ಹಿಡಿಬಾರ್ದು.
ಹೇಳತ್ತೀರಲ್ಲ ಈಗ.
ಒಂದ್ ನಾಲ್ಕು ಹಾಕಾವ್ ಇದ್ದರು ಅವ್ರಿಗೆ ಕೆಲ್ಸಗಳು ಅವ, ಹೋದ್ರು ಹೊರಗೆ. ನಿಂಗ್ ಕೆಲಸ ಇಲ್ಲ, ಮನ್ಯಾಗಿದ್ದಿ, ಒಂದ್ ಕೆಲಸ ಹತ್ತದ.
ಅವ್ವ ಅಂದ್ರ ನಾ ಬೇಕಾರಿದ್ದೆ ಅಂತ ಹೇಳತ್ತೀರಿ ಏನು ಮನ್ಯಾಗ?
ಕೆಲಸ ಇದ್ರ ಇರ್ತಿದ್ನಿ, ಹೊರಗ್ ಹೋಯ್ತಿದಿ.
ಈಗ ಗೊತ್ತೇ ಯಾಕೆ ನಾ ಮನ್ಯಾಗಿದ್ದೆ, ನನಗೆ ಅದೇ ಸಮಾಜ ಬರ್ಲಾಗ.
ಕೆಲಸ ಇಲ್ಲ ಕಡೆಯಿಂದ ಇದ್ದಿ, ಸಮಾಜದಾಗ ಹೆಂಗ್ ಬರಲ್ದು ಮಗ? ಕೆಲಸ ಇದ್ರ ಹೋಯ್ತಿದಿ, ಕೆಲಸ ಇಲ್ಲ ಈಗ ಅಂತ ಹೇಳಿ ಯಾರು ತಾತುರಿಗೆ ಹೋಗಾರಂತ ಕುಂತಿರ್ಬೇಕು. ಆಯ್ತೇ, ನೀ ಹೋಗೋ ಟೈಮಿನ ತನ ಮುಗ್ದೆ ಹೋದು. ತಾಯಿ ತಂದೆ ಮಾತು ಕೇಳಿ ನಾವನೇ ಮಗ,
ಇಲ್ಲಂದ್ರ ಇಲ್ಲ, ಇಲ್ಲಂದ್ರ ನಾವು ಬೋಳಿ ಮಗ.
ಇಲ್ಲಂದ್ರ ಇಲ್ಲ. ಹಾ, ಮತ್ತೆ ಅದರ ಖರೆ ಅದಾನ. ಮತ್ತ ತಾಯಿ ತಂದಿದ್ ಯಾವ ಮಾತು ಕೇಳ್ತಾನ ಅವನೇ ಅವ.
ನೀವು ಕೇಳತ್ತೀರಿ ಈಗ ನಿಮ್ಮ ಅವ್ರದೆಲ್ಲ,
ಟೈಮ್ ಹಾ, ನಮ್ಮ ಅವ್ವ ಹೇಳಿನ್ ಕೇಳ್ತಾನ.
ಆಕೆಗೆ ಎದುರು ಎದುರು ಮಾತಾಡ್ತೀರಿ,
ಅಕ್ಕುಗ ಎದ್ರ ಎದಕ್ ಮಾತಾಡಾರು ಮಗ?
ಆಕೆಗೆ ಶಾಣೆ ಶಾಣೆ ಮಾತು ಹೇಳ್ತೀರಿ, ಆಕಿನ ಬಲ್ಲೆ ಹುಟ್ಟಿ ಆಕಿನ ಬಲ್ಲೆ ಬೆಳೆದಿರಿ.
ಈಗ ಆಕಿಗೆ ವಯಸ್ಸಾಗ್ಯದ, ಆಕಿ ಈಗ ಅಂತಾಳ ಖರೆ ಅಂದ್ರ ಬಿಡು, ಆಕಿಗೆ ಬಿ ಏನಾರ ಇದು ಇದ್ದಿನಾಗ ಹಿಂಗ ಅಂತಾಳ. ಆಕಿ ಮಜಾಕ್ದಾಗ ಏನಾರ ಅಂದ್ರ ಬಿ ಸೀರಿಯಸ್ ಆಗಿ ತಗೋತಾಳ. ಆಕಿ ಮಜಾಕ್ ಆಡ ಇದು ಇಲ್ಲ.
ಖಾರ ಹೆಚ್ಚಾಕ
ಆಯ್ತು ಮಗ.
ಆಯ್ತಾ?
ಹಾ, ಸಾಕ್ರಜ.
ಸಾಕಾ? ಹಾ
ಹಾ, ಕೆಲ್ಸಕ್ಕೆ ಹೋಗ್.
ಆಯ್ತಾ, ಇರಲ್ಲ. ಏನ್ ಬೇಕು? ಏನು ಇವು ಬೇಕು? ಅವು ತಿಂಬವಿಲ್ಲೇ, ಅವ ತಿಂಬವಿಲ್ಲೇ. ಈ ಕಡೆ ಬಾರ ಅವ್ವ, ನೀ ತಿಂತಿ ತಿಂತಿ ಏನು ತಿವು ತಿಂತಿ? ಹ್ಯಾಂಗ್ ತಿಂತಿ? ಅವು ಗಪ್ಪ ಗಪ್ಪ ತಿಂತಿ. ಯಾರು ಹೇಳ್ಯಾರ ನಿಂಗೆ ತಿನ್ನು ಅಂತೇಳಿ? ಆ ಅಯ್ಯೋ ಖುಷಿಗೆ ನೋಡ್ರು. ಏನು ಹಿಟ್ಟವ? ಆಯ್ತು, ತಿಂಬವಿಲ್ಲ ಅವು, ತಿಂಬವಿಲ್ಲ. ಬ್ಯಾಡ ಬ್ಯಾಡ, ಚುಚ್ಚೋದ ನೀ ಚುಚ್ಚೋದ ಬ್ಯಾಡ ಬ್ಯಾಡ. ತಿಂತಿ ಹ್ಯಾಂಗ? ಗಪ್ ಗಪ್ ತಿಂತಿ. ನಾವಲ್ಲ, ನಾವಲ್ಲ, ಬ್ಯಾಡ. ನಾವ್ ಅಲ್ಲೇ ನೋಡ್ಕೊಡಲ್ಲ.
ಸಣ್ಣ ಹುಡುಗರದ್ದು ಭಾರಿ ಇರ್ತದ ನೋಡ್ರಿ. ತಿಂತೆ ತಿಂತೆ, ನಾವು ಭೀ ಸಣ್ಣದಿಂದಾಗ ಇದೇ ಟೈಪ್ ಮಾಡ್ತಿರ್ಬೇಕು. ಏನಾರ ನೋಡೋದು ತಿಂತೆ ತಿಂತೆ ಅಂತ ಹೇಳಿ. ಬಟ್ ಅವು ತಿಂಬ ಚೀಸ್ ಇಲ್ಲ ಇನ್ನ ಎಲ್ಲ ಪೂರಾ ಪ್ರಾಸೆಸ್ ಪೂರಾ ಆಗಿದ್ಮೇಲೆ ಎಣ್ಣೆಗದು ಕರ್ದ ಮೇಲೆ ತಿಂಬ ಇರ್ತಾವ. ನಮ್ಮ ತಂಗಿ ಹೀಗೆ ತಿಂತೆ ಹಿಟ್ಟೆ ತಿಂತೆ ಹಿಟ್ಟೆ ಹೇಳ್ತೆ ಅಂದ್ರೆ ಹೆಂಗೈತದ? ನೋಡ್ರಿ ಡಿಸೈನ್ ಡಿಸೈನ್ದಾಗ ಎಲ್ಲ ಡಿಸೈನ್ ಗೊತ್ತಾಯ್ತಲ್ಲ ಯಾರು ಹಾಕ್ಯಾರ ಅಂತೇಳಿ. ಅಣ್ಣ ಬಾಂಡ್.
ಕಿಲ್ಲವರಿ ಅಕ್ಕ, ನಿಂಗ್ ಕಿಲ್ಲವರಿ ಚುಚ್ಚೋದ ಇಲ್ಲಿ ನಿಂದು.
ತಣ್ಣಗಾಗ್ಲಿ ತಣ್ಣಗಾಗ್ಲಿ. ಆ ಗಂಗ ಏನು ಮತ್ ತಣ್ಣಗ ಆಗ್ಲಿಕ್ಕ ಆಕಿ ನೋಡಿಕ. ನಿನ್ನ ಕಡೆ ಅಂದ್ರ ತಣ್ಣಗ್ ಮಾಡತ್ತೆ ತಂಗಿ. ತಿಂತಿ ತಿನ್ಬಾರ್ದು ನೀವ್ ಅಲ್ಲ. ನಾ ಕೊಡಲ್ಲ ನಿಂಗ. ಯಾಕೆ ಕುಡ್ಬೇಕು? ಯಾಕೆ ಕುಡ್ಬೇಕು? ತಿನ್ಲಕ. ಏವೋ ಏವೋ ಏವೋ. ಆ?
ಏನು
ಒಳಗಡ ಒಳಗಡ ಕಚ್ ಅಂತ ಬಿಡು.
ಚಂದ ಕರ್ದವ ಇಲ್ಲ.
ಚಂದವ
ಉಪ್ಪು ಚಂದ ಹಚ್ಚದ.
ಕಮಲ.
ಗಮ್ಮರ.
ಭಾಳ ಜನ ಅಂತ ಒಂದಿಬ್ಬರು ಮೂವರು ಅಣ್ಣವ್ರು ನನಗ ಬಸ್ ಸ್ಟ್ಯಾಂಡ್ ಹತ್ರ ಸಿಕ್ಕಿದ್ರು. ಸೊ ಅವ್ರು ಏನ್ ಕೇಳ್ಯಾರ ಗೊತ್ತ ನನಗ, ಅಣ್ಣ ನೀವು ಏನ್ ಜಾಬ್ ಮಾಡ್ತೀರಿ ಮತ್ ನಿಮ್ ಸ್ಯಾಲರಿ ಎಷ್ಟದ ನಮ್ಗೆ ಹೇಳ್ರಿ ಅಂತ. ಅವ್ರಿಗಂತೂ ಹೇಳಿದೆನಾ, ಬಟ್ ನಿಮಗ್ ಭೀ ಹೇಳ್ಬೇಕಂತ ಅನ್ಕೊಲತ್ತೀನಿ. ನಿಮಗ್ ಭೀ ನಂದು ಏನದ ನನ್ನ ಪರಿಚಯ ಮಾಡಿಸ್ಕೊಡ್ಬೇಕಲ್ಲತ್ತೀನಿ. ನನ್ನ ಸ್ಯಾಲ್ರಿ ಏಟದ, ನಾ ಜಾಬ್ ಏನ್ ಮಾಡ್ತೀನಿ, ಎಷ್ಟು ಅವರ್ ದಂಧೆ ಮಾಡ್ತೀನಿ, ಅದ್ರಲ್ಲಿ ನಾ ಎಷ್ಟು ದುಡಿತೀನಿ ಅಂಬೋದೆಲ್ಲ ನಾ ಹೇಳ್ಬೇಕಲ್ಲತ್ತೀನಿ. ಬಟ್ ಇವಾಗಿಲ್ಲ, ನೆಕ್ಸ್ಟ್ ವೀಡಿಯೋದಾಗ ಹೇಳಕತ್ತಿದೆ, ಅಂದ್ರೆ ನಾಳಿನ ವೀಡಿಯೋದಾಗ. ಸೊ ಹೆಂಗಂತೀರಿ, ಮಾಡಂತೀರಿ ಅದು ವೀಡಿಯೋ? ನಿಮ್ಮ ಸಲುವಾಗಿ ಅದು ಒಂದು ವೀಡಿಯೋ ಸ್ಪೆಷಲಿ ಮಾಡಿ ಹಾಕ್ತೇನೆ. ನನ್ನ ಸ್ಯಾಲ್ರಿ ಏಟು, ನನ್ನ ಜಾಬ್ ಏನು ಮಾಡ್ತೀನಿ, ನಾ ಎಷ್ಟು ಗಳಿಸ್ತೀನಿ, ಏನಿಲ್ಲ ಅಂಥೇಳಿ ಎಲ್ಲ ಡಿಟೇಲಾಗಿ ಆ ವೀಡಿಯೋದಾಗ ಹೇಳ್ತೀನಿ. ನನ್ನ ಜಾಬಿನ ಬಗ್ಗೆ ನಿಮಗೆ ತಿಳ್ಕೊಬೇಕಂತಂದ್ರೆ ಈ ವಿಡಿಯೋಗಳೆಲ್ಲ ಫುಲ್ ನೋಡ್ರಿ, ನಾ ಹೇಳ್ತೀನಿ. ಅಣ್ಣವ್ರು ಭಾಳ ಸುಸ್ತಿದಾರ ರೀ.
ಇವತ್ತು ದಿನಾನೇ ಸುಸ್ತದ ರೀ ಯಾಕೋ.
ನೀವು ಸುಸ್ತಿದ್ದೀರಿ ಕೊಲ್ ನೋಡ್ರಿ ಒಳಗ. ಅಣ್ಣವ್ರು ಹೈದರಾಬಾದ್ನಿಂದ ಬಂದಾರ ಅಕ್ಷಣವ್ರು. ಕನ್ನಡ ಬರಲ್ಲ ಅವರಿಗೆ, ತಪ್ಪು ತಿಳ್ಕೊಬೇಡ್ರಿ. ಶಿವನಗರದಾಗ ಚೈ ಕುಡಿಲಕ್ 10 ದಿನ ಆಯ್ತು ಚೈ ದುಕಾನ್ ಹಾಕಿ ಇಷ್ಟ್ ಮಂದಿ ಜಮಾ ಆಗ್ಯಾರ. ನಾ ಹೇಳಲ್ಲ ಇದು ದುಕಾನ್ ಹೆಸರು, ಪ್ರಮೋಷನ್ ಆಯ್ತು.
ನಿಮ್ ಭಾರಿ ಅದ ಲೊಕೇಶನ್ ಹೊಲ.
ಮಾತ್ರ ಹೇಳೋಣ, ನಾ ಕ್ಯಾಮ್ರಾ ಹಿಡ್ಕೋತೆ, ನನ್ ಬದ್ಲಿ ನೀ ಮಾತಾಡ. ನೀ ನಾ ಹಿಂಗೆ ಹಿಡಿತ, ನೀನೇ ಮಾತಾಡ.
ಅಣ್ಣ ನಡ್ಯಾಣ ಸುಸ್ತು ಹೊಂಟದ, ಯಾತರ ಹೋಗೋದ್.
ಉಳ್ಳಕ್ ಹೋಗಾರೆ.
ಉಳ್ಳಕ್ ಮತ್ ಮಾತಾಡಿ ಸುಸ್ತು ಬರ್ತದ. ಗುಂಪ ಹೋಗಾರ, ಗುಂಪ ಹೋಗಾರ.
ಪಾಪ್ನ ಹೋಗಾರ ಅಂದ ನನಗೆ ಅದಕ್ಕೇನೆ ಕೇಳಲ್ಲದಿ. ಗುಂಪದಾಗ ಏನದ?
ಹೋಗಿ ಬರೋರು ಒಂದ್ ರೌಂಡ್.
ಏ ತಮ್ಮ, ಸರಿಗ ಸರಿ.
ಕಬ್ಬಗ ಹೊಡಿತ ನೋಡಿ ಎದ್ ಬರ್ತಾನ.
ಎದ್ರಲಚ್ಚಿ ವಿಶಾಲ್ ಎಲ್ಲಿಗೆ ಬಂದಿರಿ? ಹಾ, ಸಚಿನ್ ಅಣ್ಣನ ಬಲ ಹೋಯ್ತಿದ್ದೇವು.
ಜರ 1-2 मिनट टाइम.
यूनिसेक्स सलून भाई, हाय बोलो, से hi bro. Shaheen unisex salon. Oh my God, this is danger.
Cutting ಮಾಡ್ಕೊಂಬಂತಾರ.
ಇಲ್ಲ ಅಗರ್ಸೆ ಮಾಡ್ಕೊಂಡೇವು ಅಂದ್ರೆ ಪೂರಾ 10 ವರ್ಷದಿಂದ ನಾವೆಲ್ಲ ಮಾಡ್ಕೊಬೋದು ನೋಡ್ರಿ. ಒಂದ್ ಇಲ್ಲಿ ಒನ್ ಟೈಮ್ ಮಾಡ್ಕೊಬೋದು, ನಾವು ಹೊರಗೆ 10 ವರ್ಷ ಮಾಡ್ಕೋಬೋದು. ಹಿಂದ ವಿಶಾಲ್.
ಎಲ್ಲರಿಗೂ ವಿಕಾಸ್.
ಗರೀಬರು ಅಪ್ಲೆ ಮಾತಾಡ್ಬೇಡ್ರಿ.
गरीब अपने गरीब सोच, गरीबी सोच, गरीबी में रहते देखो.
ಅಣ್ಣೂರ್ ನಿಗರ್ಕೊಂಡು ನಡ್ದವ್ರಿ ಯಾಕೋ. ಹೈಲೈಟ್ ಹೈಲೈಟ್ ಹಾಕ್ಯಂದು. ಇವ ಬರ್ತಿಲ್ಕಿ ಓಡ್ಸಕ್ದು ಅದ್ರೊಳಗೇನ ಸೀದಾ ತೆಳಗೆ ತುಮ್ ಕೈಕೋ ತುಮ್ ಚಲೋ ಬೋಲ್ಕೆ ಮತ್ತೆ ಯಾಕೋ ಇವನಿಗೆ ಓಡ್ಲತ್ತ ನಾವು ಬಿ ಹೊರಗೆ.
ಸಾವ್ಕಾರ್ ಮಂದಿ ಇದ್ದ ಅಂತ ನಾ ಗರೀಬು. ನನಗೆ.
ಕೊಳ್ಳಾಗ ನೋಡ್ರಿ ಕಾ, ಎಷ್ಟ್ ತೊಲಿದ ಗೊತ್ತಾ? ಎರಡ್ ತೊಲಿದ, ಎರಡ್ ಹೆಂಗ್ ಮಿಂಚಲತ್ತ ನೋಡತ್ತೀರ, ಚಳ್ಳು ಚಳ್ಳು.
ನಮ್ ಕೊಳ್ಳಾಗ ಕಿಸಬಿ ನೋಡ್ರಿ ಖಾಲಿ ಅವ. ನಾವ್ ಗರೀಬರಿದ್ದೇವು.
ಎಲ್ಲರಿಗೂ happy Diwali my dear friends. Deepavali start ಆಗ್ಯದ. ಇವತ್ತಿನ ಹಿಡ್ದ ಸ್ಟಾರ್ಟ್ ಅದಲ್ಲ, ಇವತ್ತಿನ ಹಿಡ್ದ ಸ್ಟಾರ್ಟ್ ಅದ. ಇವತ್ತಿನ ಹಿಡ್ದು ಪತ್ತಾಡ್ರಿ, ಎಲ್ಲರೂ ಬರ್ಬೋದಾಗ್ರಿ.
ನಾವೇ
ಓ ಬ್ರೋ, ನೀವು ಬಿ ಆಗ್ರಣ.
10 ರೂಪಾಯಿ ಬಡ್ಡಿ.
10 ಬಡ್ಡಿಲ್ ತಕೋರಿ, 20 ಬಡ್ಡಿಲ್ ತಕೋರಿ, ಮನಿ ಮಠ ಮಾರ್ಕೋರ್ಲಿಕ್ಕಿನ್ ಪತ್ತ ಆಡ್ರಿ. ಯಾವಾರ ಏನ್ರ ಅಂದ್ರಲ್ಲ ಬೂಟ ಚುಡ್ರಿ, ಪಟಾಕಿ ಗಿಟಾಕಿ ಹೊಡಿಬೇಡ್ರಿ ಅಂತ ನೋಡ್ರಿ. ಪೊಲ್ಯೂಷನ್ ಆಯ್ತದ, ಅದ ಆಯ್ತದ ಅಂತೇಳಿ. ಪೊಲ್ಯೂಷನ್ ಅವನ್ ಬೋಸಡ, ನೀವು ಪಲ್ಲೆ ಪಟಾಕಿ ಹೊಡೀರಿ.
ಹಬ್ಬ ಅಂದ್ರ ಪಟಾಕಿ, ಪಟಾಕಿ ಅಂದ್ರ
ಹಬ್ಬ ಅಂದ್ರ ಪಟಾಕಿ ಬರ್ತದೆ ವರ್ಷಕ್ಕೆ ಒಂದ್ಸಲ. ಇವಾಗ ಹೊಡಿಲ್ಲದ್ರ ಯಾವ ಹೊಡ್ರಿ? ಯಾರೋ ಸತ್ತಾಗ ಹೊಡ್ರಿ ನೀವು. ನಾ ಇದ್ದೆ ಯಾರ ಏನಾರ ಸರ್ಕಾರ ಏನಾರ ಅಂದ್ರೆ ನನ್ನ ಹೆಸರು ಹೇಳ್ರಿ. ಸಿಗಾರ ಮತ್ತೊಂದು ಬ್ಲಾಗ್ನಾಗ, ನೆಕ್ಸ್ಟ್ ಬ್ಲಾಗ್ನಾಗ. So bye.